ಯೇಸುವಿಗೆ ಸ್ತೋತ್ರ. ಇಂದು 4 ಫೆಬ್ರವರಿ 2026. ನನ್ನ ಎಲ್ಲ ಪ್ರಿಯರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ 3ನೇ ಅಧ್ಯಾಯ 4ನೇ ವಾಕ್ಯದ ಎರಡನೇ ಭಾಗದಿಂದ 7ನೇ ವಾಕ್ಯದ ತನಕ. ನಮ್ಮ ಪಿತೃಗಳು ನಿದ್ರೆ ಹೊಂದಿದ ದಿನ ಮೊದಲುಗೊಂಡು ಸಮಸ್ತವು ಲೋಕಾದಿಯಿಂದಿದ್ದ ಹಾಗೆಯೇ ಇರುತ್ತದಲ್ಲ ಎಂದು ಹೇಳುವರೆಂಬುದಾಗಿ ನೀವು ಮೊದಲು ತಿಳುಕೊಳ್ಳಬೇಕು. ಹೀಗೆ ಮಾತಾಡುವವರು ಒಂದು ಸಂಗತಿಯನ್ನು ತಿಳಿದರೂ ಬೇಕೆಂದು ಮರೆತು ಬಿಡುತ್ತಾರೆ. ಅದೇನೆಂದರೆ, ಪೂರ್ವಕಾಲದಲ್ಲಿದ್ದ ಭೂಮ್ಯಾಕಾಶಗಳು ದೇವರ ವಾಕ್ಯದ ಮೂಲಕ ನೀರಿನಿಂದ ಉಂಟಾಗಿ ನೀರಿನಿಂದ ಆಧಾರಗೊಂಡಿರುವಲ್ಲಿ ಆ ನೀರುಗಳಿಂದಲೇ ಆ ಕಾಲದಲ್ಲಿದ್ದ ಲೋಕವು ಜಲಪ್ರಳಯದಲ್ಲಿ ನಾಶವಾಯಿತು. ಆದರೆ ಈಗಿರುವ ಭೂಮ್ಯಾಕಾಶಗಳು ಅದೇ ವಾಕ್ಯದ ಬಲದಿಂದ ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿವೆ ಮತ್ತು ಭಕ್ತಿಹೀನರ ಶಿಕ್ಷಾವಿಧಿಯು ನಾಶವು ಉಂಟಾಗುವ ದಿನಕ್ಕಾಗಿ ಆ ಬೆಂಕಿ ಸಿದ್ಧವಾಗಿದೆ. ತಮ್ಮ ದುರಾಶೆಗಳ ಪ್ರಕಾರ ನಡೆಯುತ್ತಿದ್ದ ಕುಚೋದ್ಯಗಾರರು ಅಥವಾ ಅಪಹಾಸ್ಯ ಮಾಡುವವರು ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯ ಕುರಿತಾಗಿ ದೇವಜನರ ಮನಸ್ಸಿನಲ್ಲಿ ಅನುಮಾನದ ಬೀಜವನ್ನು ಬಿತ್ತುವ ರೀತಿಯಲ್ಲಿ ನಮ್ಮ ಪಿತೃಗಳು ಅಂದರೆ ಹಳೆಯ ಒಡಂಬಡಿಕೆಯ ಕಾಲದಿಂದಲೂ ಅಲ್ಲಿಗೆ ಮಾತ್ರ ನಿಲ್ಲದೆ ಲೋಕಾದಿಯಿಂದಲೂ ಎಲ್ಲವೂ ಹಾಗೆಯೇ ಇರುತ್ತದಲ್ಲ, ಈ ಎಲ್ಲ ಕಾಲಘಟ್ಟಗಳಲ್ಲಿ ಏನೇನು ಸಂಭವಿಸಲಿಲ್ಲವೆಂದು ವಾದಿಸುತ್ತಾ ಮುಂದುವರೆಸಿ ಅವರು ಹೇಳುವಂಥದ್ದು, ನೀವು ಕ್ರಿಸ್ತನ ಪ್ರತ್ಯಕ್ಷತೆಯ ಕುರಿತಾಗಿ ಈಗ ಎದುರು ನೋಡುತ್ತಿರುವುದೇನು? ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅನ್ನುವಂಥದ್ದು, ಈ ಆದಿಮ ಸಭೆಯ ಕ್ರೈಸ್ತರು ಕ್ರಿಸ್ತ ನಂಬಿಕೆಯ ಫಲವಾಗಿ ತಮ್ಮದಲ್ಲದ ಶಿಕ್ಷೆಯನ್ನು ರೋಮನ್ನರಿಂದ, ನೀರೋ ಚಕ್ರವರ್ತಿಯಿಂದ ಅನುಭವಿಸುವವರಾಗಿದ್ದರು. ಈ ಪೀಡನೆಗಳ ಮಧ್ಯೆ ಹಾದು ಹೋಗುತ್ತಿದ್ದರು. ಅವರಿಗಿದ್ದ ಏಕೈಕ ಭರವಸೆ ಅನ್ನುವಂಥದ್ದು ಕರ್ತನ ಪುನರಾಗಮನ.
ಅಪೊಸ್ತಲರು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ಯೇಸು ಕ್ರಿಸ್ತನ ಪುನರಾಗಮನದ ಭರವಸೆಯನ್ನು ನೀಡಿದವರು, ಆ ಭರವಸೆಯಲ್ಲಿ ಅವರನ್ನು ದೃಢಪಡಿಸುವವರು ಆಗಿದ್ದರು. ಆದರೆ ಯೇಸು ಕ್ರಿಸ್ತನ ಹೆಸರನ್ನು ಹೇಳಿಕೊಂಡು ಕಳ್ಳತನದಿಂದ ಸಭೆಯಲ್ಲಿ ಸೇರಿಕೊಂಡಿದ್ದ ದುರ್ಬೋಧಕರು ಮತ್ತು ಅವರ ಅನುಯಾಯಿಗಳು ಆದಿಮ ಸಭೆಯ ದೇವಜನರು ತಮ್ಮ ಕಾಲಘಟ್ಟಗಳಲ್ಲಿಯೇ ಯೇಸು ಕ್ರಿಸ್ತನ ಪುನರಾಗಮನವು ಸಂಭವಿಸಲಿದೆ ಎಂದು ಭರವಸೆಯಿಂದ ಎದುರು ನೋಡುತ್ತಿರಲಾಗಿ ಅವರು ಮುಂದಿಡುತ್ತಿರುವ ಪ್ರಬಂಧ ಅನ್ನುವಂಥದ್ದು ಲೋಕಾದಿಯಿಂದ ಎಲ್ಲವೂ ಹೀಗೆಯೇ ಇದೆ ಎಂಬುದಾಗಿ. ಈ ದುರ್ಬೋಧಕರು ಅಥವಾ ಅಪಹಾಸ್ಯ ಮಾಡುವವರು ಜಾಣ ಕುರುಡುತನವನ್ನು ಪ್ರದರ್ಶಿಸುವವರಾಗಿದ್ದರು. ನೋಹನ ಕಾಲದಲ್ಲಿ ಮನುಷ್ಯರ ಕೆಟ್ಟತನವು ಹೆಚ್ಚಾಗಿರಲಾಗಿ ದೇವರು ಹೃದಯದಲ್ಲಿ ನೊಂದುಕೊಂಡು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ತಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನು ಭೂಮಿಯ ಮೇಲಿಂದ ಅಳಿಸಿಬಿಡುವುದಕ್ಕೆ ನಿಶ್ಚಯಿಸಿದನು. ಹೀಗೆ ದೇವರು 40 ದಿವಸ ಹಗಲಿರುಳು ಭೂಮಿಯ ಮೇಲೆ ಮಳೆಯನ್ನು ಸುರಿಸಿ ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳನ್ನು ಒಡೆದು ಪಶು ಪಕ್ಷಿ ಮೃಗ ಕ್ರಿಮಿಗಳು ಮನುಷ್ಯರ ಸಹಿತವಾಗಿ ಭೂಮಿಯ ಮೇಲೆ ಸಂಚರಿಸುವ ಸಕಲ ಪ್ರಾಣಿಗಳನ್ನು ಲಯ ಮಾಡಿದನು. ಆ ಕಾಲದಲ್ಲಿ ನೋಹನು ನೀತಿವಂತನು, ತಪ್ಪಿಲ್ಲದವನು, ದೇವರ ಅನ್ಯೋನ್ಯತೆಯಲ್ಲಿ ನಡೆಯುವವನಾಗಿದ್ದರಿಂದ ಯೆಹೋವನು ನೋಹನನ್ನು ಅವನೊಂದಿಗೆ 7 ಮಂದಿಯನ್ನು, ಅಂದರೆ ನೋಹನ ಹೆಂಡತಿ, ಅವನ 3 ಗಂಡು ಮಕ್ಕಳು ಮತ್ತು ಅವರ ಹೆಂಡತಿಯರು, ಅವರೊಂದಿಗೆ ಶುದ್ಧವಾದ ಪ್ರಾಣಿಗಳಲ್ಲಿ 7 ಜೋಡಿ, ಶುದ್ಧವಲ್ಲದ ಪ್ರಾಣಿಗಳಲ್ಲಿ 2 ಜೋಡಿ, ಹೀಗೆ ದೇವರು ನೋಹನು ಉಂಟು ಮಾಡಿದ ನಾವೆಯ ಮೂಲಕ ಇವರೆಲ್ಲರನ್ನು ಸಂರಕ್ಷಿಸಿದನು. ಆದಿಕಾಂಡ 6ರಿಂದ 8 ಅಧ್ಯಾಯಗಳಲ್ಲಿ ಇದರ ಪೂರ್ಣ ಚಿತ್ರಣವನ್ನು ನಾವು ಕಾಣಬಹುದು. ಅದೇ ರೀತಿ ಆದಿಕಾಂಡ 19ನೇ ಅಧ್ಯಾಯಕ್ಕೆ ಬರುವಾಗ ಯೆಹೋವನು ಸೊದೋಮ್ ಗೊಮೋರ ಪಟ್ಟಣವನ್ನು, ಅದರ ಸುತ್ತಮುತ್ತಲ ಸೀಮೆಯ ನಿವಾಸಿಗಳನ್ನು ಅವರ ದುಷ್ಟತನದ ಫಲವಾಗಿ ಆಕಾಶದಿಂದ ಅಗ್ನಿ ಗಂಧಕಗಳನ್ನು ಸುರಿಸಿ ನಾಶ ಮಾಡುವಂಥದ್ದನ್ನು ನೋಡುತ್ತೇವೆ. ಪೇತ್ರನು ಈ ಪತ್ರಿಕೆಯನ್ನು ಬರೆಯುವಾಗ ಲೋಕಾದಿಯಿಂದ ದುಷ್ಟರಿಗೆ ಬರುವ ದಂಡನೆಯ ಕುರಿತಾಗಿ ಇದೇ 2 ಪೇತ್ರ 2ನೇ ಅಧ್ಯಾಯದ 3ರಿಂದ 15 ವಾಕ್ಯಗಳಲ್ಲಿ ಮುಂಚಿತವಾಗಿಯೇ ತಿಳಿಸಿರುವಂಥದ್ದನ್ನು ನೋಡುತ್ತೇವೆ. ಆದರೆ ದುರ್ಬೋಧಕರು ಪುರಾತನ ಕಾಲದಲ್ಲಿ ಸಂಭವಿಸಿದಂತಹ ದೈವಿಕ ನ್ಯಾಯ ತೀರ್ಪನ್ನು ಮುಚ್ಚುಮರೆ ಮಾಡುವವರಾಗಿ ಅವರು ಹೇಳಿ ಸಾಧಿಸುವುದಕ್ಕೆ ಹೊರಟಿರುವಂಥದ್ದು ಲೋಕಾದಿಯಿಂದ ಎಲ್ಲವೂ ಹಾಗೆಯೇ ಇರುತ್ತದೆ ಎಂಬುದಾಗಿ. ಪೇತ್ರನು ದೇವಜನರಿಗೆ ಎಚ್ಚರಿಕೆ ಪಡಿಸುವಂಥದ್ದು, ದೇವರು ನ್ಯಾಯ ತೀರ್ಪಿಗಾಗಿ ಇಡೀ ವಿಶ್ವವನ್ನ ಇಟ್ಟಿದ್ದಾನೆ. ಮಲಾಕಿ ಪ್ರವಾದನ ಗ್ರಂಥ 4ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಇಗೋ ಆ ದಿನವು ಬರುತ್ತಿದೆ, ಒಲೆಯಂತೆ ಉರಿಯುತ್ತಿದೆ, ಸಕಲ ಅಹಂಕಾರಿಗಳು ದುಷ್ಕರ್ಮಿಗಳು ಒಟ್ಟಿನಂತಿರುವರು. ಬರುತ್ತಿರುವ ಆ ದಿನವು ಅವರಿಗೆ ಅಗ್ನಿ ಪ್ರಳಯವಾಗುವುದು. ಪ್ರಕಟಣೆ ಪುಸ್ತಕ 20ನೇ ಅಧ್ಯಾಯದ 11ರಿಂದ 15 ವಾಕ್ಯಗಳಲ್ಲಿ ಬರೆದಿರುವಂಥದ್ದು, ಬೆಳ್ಳಗಿರುವ ಮಹಾಸಿಂಹಾಸನವನ್ನು ಅದರ ಮೇಲೆ ಕೂತಿದಾತನನ್ನು ಕಂಡೆನು. ಆತನೆದುರಿನಿಂದ ಭೂಮ್ಯಾಕಾಶಗಳು ಓಡಿ ಹೋಗಿ ಇನ್ನೂ ಕಾಣಿಸದೆ ಆಗಾದವು. ಪುಸ್ತಕಗಳು ತೆರೆಯಲ್ಪಟ್ಟವು. ಆ ಪುಸ್ತಕದಲ್ಲಿ ಬರೆದಿದ್ದ ಆಧಾರದಿಂದ ಅವರವರ ಕೃತ್ಯಗಳಿಗೆ ಪ್ರಕಾರ ಸತ್ತವರಿಗೆ ನ್ಯಾಯ ತೀರ್ಪಾಯಿತು. ಪ್ರೀತಿಯ ದೇವಜನರೇ, ನಮ್ಮ ಕೃತ್ಯಗಳನ್ನು ನೋಡುವ, ಅದನ್ನು ತನ್ನ ಪುಸ್ತಕದಲ್ಲಿ ಬರೆದಿಡುವ ಕರ್ತನ ಮುಂಭಾಗದಲ್ಲಿ ನಾವೆಲ್ಲರೂ ಒಂದು ದಿನ ನಿಲ್ಲಬೇಕಾಗಿರಲಾಗಿ ಜಾಗೃತೆಯಿಂದ ನಮ್ಮ ಜೀವಿತವನ್ನು ಜೀವಿಸುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.